ಬಾಳೆಕಾಯಿ ಚಿಪ್ಸ್ ಏತಕ್ಕೆ? ಹಾಲು ಕುಡಿದ ಮಕ್ಕಳೇ ಬದುಕಲ್ಲ, ನೀನು ಎಣ್ಣೆ ಹೊಡೆದ ಉಳಿತವ. ಅಂಥ ದೇವದಾಸೆ ಉಳಿಲಿಲ್ಲ, ಇನ್ನು ನಾವ್ ನೀವು ಉಳಿತೀವ. ಬೀರು ಗ್ಲಾಸಲ್ಲಿ ನೀರು ಕುಡಿದರು ಚೌಟಲ್ಲಿ ನೋಡ್ತದೆ ನಮ್ಮ ಸಮಾಜ. ಊರಿಗೆ ನಾನೊಬ್ನೇ ಕುಡಿಯದ ಕಲಿಪುರುಷ, ಕುಡಿದರೆ ತೆಗೆದು ಬಿಡಿ ಬೋಟಿ ಕಲೇಜ. ದುಃಖ ನಾಲ್ಕು ದಿನ ಡಿಸ್ಕೋ ಆಟವು, ಡ್ರಿಂಕ್ಸು ಬಿಡುವುದೇ ಸಾಕ್ಷಾತ್ಕಾರವು. ಸ್ವರ್ಗಕ್ಕೆ ಸೇತುವೆಯ ಕಟ್ಟವೆ ಪೆಗ್ಗುಗಳು, ಕುಡಿದು ಸತ್ತವರು.
ಅಬ್ಬಾ, ನಡ್ಕೊಂಬರೋ ಮುಟ್ಟ ಏಳು ಕಿಲೋಮೀಟರ್ ನಡೆದ್ರೆ ನಾವು ಎಷ್ಟು ದೂರ ಐತ್ ನೋಡ್ ಬನ್ನಿ.
ಅದು ದೂರಿಲ್ಲ, ಬಾಟ್ಲಿ ನೋಡ್, ಬಾಟ್ಲಿ ಎಷ್ಟು ಉದ್ದಿತ್ ನೋಡ್.
ಯಪ್ಪ, ಏ ಎಲ್ಲ ಕಡೆ ಬಾರ್ಸರ್ ಏಡ್ ಮಂದಿ ಕೊಡ್ತಿ, ಒಂದು ಒಬ್ಬರೇ ಕೊಡ್ತೀರಿ, ಇಲ್ಲಿ ಏಡ್ ಮಂದಿ ಕೂತಿರ್ಲೋ? ಇದು ಏಡ್ ಏಡ್ ಕಾಣ್ತೀರ ಒಬ್ಬೊಬ್ರು?
ಅವು ಎರಡೆರಡಿಲ್ಲನೋ ನಿನ್ ಕೈಯಲ್ಲಿ ಬಾಟ್ಲಿ ನೋಡ.
ಬಾಟ್ಲಿದ್ರೆ ಏನಂತ ಏಡ್ ಏಡ್ ಕಾಣ್ತಿರ್ಲ ಒಬ್ಬೊಬ್ರು?
ಅದು ಎರಡಿಲ್ಲ, ನೀ ಕುಡ್ದು ಕುರ್ರಾಗಿ ಬೋಳೆ ಮಗನೇ.
ಊರಾಗೇನಾ ಸಾಯಲ್ಲ, ನಾ ಏನ್ ಮಾಡ್ಲಿ?
ಮತ್ತೆ ನೀವು ಬೇವರ್ಸಿ ಪೋರ ಶಾಲೆ ಹೋಗ್ಲಂತೆ ಕಲಿತಲ್ರೆ. ಇವ್ನು ನೋಡಿ ಕುಡಿಯಕ್ ಹತ್ತೆ ನೋಡಿ, ಮತ್ತೆ ಹೇಳ್ತೆ ನಂಗೆ ಅವನ್ ಕುಡ್ಸೆ ಇವನ್ ಕುಡ್ಸೆ ಹೇಳಿ.
ಏ ಅಪ್ಪ ಕುಡ್ಕ ನನ್ನ ಮಗ ಏನ್ ಜ್ಯೋತಿಷ್ ಹೇಳ್ತೇನಾ? ಆ ಅಪ್ಪ ಕುಡ್ಕ ಆಯ್ತು, ಮಗನು ಕುಡ್ಕನೆ.
ಕುಡ್ಕಾದ್ರೆ ನಾ ಏನ್ ಹೇಳಿದೆ?
ಆ ಏನ್ ಹೇಳಿದೆ?
ಶಾಲೆ ಕಲೀಲಿಕ್ಕೆ ಜ್ಯೋತಿಷ ಆಗುದಿಲ್ಲ, ಶಾಲೆ ಕಲೀಲಿಕ್ಕೆ ಹೋಗಂದೆ ನೀ ಯಾವತ್ತು ಉದ್ಧಾರ ಆಗಲ್ಲ ಬೇವರ್ಸಿ ಪೋರ್ನೆ.
ಆ ನಾವು ಉದಾರ ಆಗೋದಿಲ್ಲ. ಅಪ್ಪ ಯಾವಾಗ ಉದಾರ ಆಗ್ತದೆ ನೋಡು, ಅವಾಗ ನಾವು ಉದಾರ ಆಗೋದಿಲ್ಲ. ಮತ್ತೆ ನಾ ಜೀವಮಾನದಲ್ಲಿ ಉದಾರ ಆಗೋದಿಲ್ಲ. ಮತ್ತೆ ಲಾಸ್ಟ್ ಮಾಡೋದೇನು, ಇಟ್ಟೆ ಮೀರತ್ತ ಇಟ್ಟೆ ತಂಬಕ್ತ ಇವೇ ಮಾಡೋದು ಕೆಲಸ ಲಾಸ್ಟಿಗೆ.
ನೋಡ ಅವ್ರ ಸಾಲಿ ನಿನ್ಗಿರೋ ಬುದ್ಧಿ ಅವ್ರಿಗೆ ಬರೋದು ಬೇಡ, ಇನ್ನು ಮುಂದೆ ನೀ ಕುಡಿ ಬಿಡ್ಬೇಕು.
ಯಾರು ನಾ ಕುಡೋದು ಬಿಡೋದು?
ಹಾ ಮತ್ತೆ
ನಾ ಕುಡೋದು ಬಿಟ್ಟಡಿಲ್ಲ, ನೀನು ಬಿಡ್ಬೇಕು ಆಗದ.
ನಂಗೆ ಎಷ್ಟಾಯ್ತು ವಯಸ್ಸು? ಐವತ್ತೈದು.
ನಂಗೆ ಎಷ್ಟಾಯ್ತು ವಯಸ್ಸು?
ನಿಂಗೆ ಇನ್ನು ಮೂರು ವರ್ಷನ ಆಗ್ಲಿಲ್ಲ, ಮತ್ತೆ ದೊಡ್ಡ ಮಾತಾಡ್ತೆ.
ಮೂರು ವರ್ಷ ಆಗಲ್ಲ, ಐವತ್ತೈದು ವರ್ಷ ಕುಳಿತಿರು. ಈ ಮೂರು ವರ್ಷ ಕುಡುಕಾಗ ಯಾಕೆ ಯಾಕೆ ಕುಡುಕಾಗ?
ನೀ ಸಣ್ಣವನದಿ ಇನ್ನು.
ಏನತ್ತಿ ಸಣ್ಣನದ ಏನತ್ತಿ ಸಣ್ಣ ಏನೇನು ತಮ್ಮ ಮಜ್ಜಲ್ಲಿ ಹೇಳು.
ಆ ಅವ್ರು ನೋಡ್ತಾರೆ ಮತ್ ನೋಡ್, ಎಲ್ಲ ಕುಡ್ಕೊಂಡ್ ಬಂದಾರ.
ಅವ್ರು ಯಾಕೆ ಸಾಯ್ತಾರೆ? ತಮ್ಮ ಮಾತು ನೀ ತೋಡೆ ಕುಡ್ಕ ಮನೆಗೆ ಹೋಗು, ಮನೆ ಕೊಡುಗೆ ಕಿರ್ಕಿರಿ ಯಾಕೆ ಮಾಡ್ತೆ? ಬೇವರ್ಸಿ ಪೋರಿಗೆ ಕೆಲ್ಸಿಲ್ಲ ನಿಂಗೆ.
ನೋಡ್ ಮತ್ ಕಣ್ಣು ನೋಡಿ ಹೆಂಗ್ ಕೆಂಪ್ ಹೆಂಗ ಹಿಂಗ ಮತ್ತೆ ನೋಡ್ತೇನೆ ಮತ್ತೆ.
ಕೆಂಪಲ್ಲ ಇವ್ರು ಲೈಟ್ ಸೊಡ್ಕಣೆ ಬಂದರು. ಕುರ್ರಾಕ ಕೂತಾರ ನೋಡು, ಕುರ್ಚಿ ನೋಡು, ಅವ ನೋಡು, ಮೊಕ್ಕ ಮೊಕ್ಕ ನೋಡು ಇವ್ರದು.
ಮೊಖ ನೋಡಿ ಹೆಂಗೆ ಉಪ್ಪಾಗ ಹುಂಗ್ ಉಪ್ಪಿತ್ ನೈಂಟಿ ಹೊಡೆದೇ ಇರ್ಬೇಕು.
ನೈಟ್ ಎಲ್ಲ ಮೊಕ್ಕ ನೋಡೋರು ಒಬ್ಬರ್ದು ತಿರ್ಗ್ ತಿರ್ಗ್ ಬಿದ್ದಾರ ಕುರ್ರಾಕಣೆ. ಬೇವರ್ಸಿ ಪೋರ್ಗಳು ಮಾತ್ರ ಮೂರ್ ತಾಸು ಮನೆ ಕಂಡಿರ್ ಮನೆ ಕೊಡು, ಇಲ್ಲಿ ಕಿರಿಕಿರಿ ಮಾಡ್ಬಿಡಿ. ಅಲ್ಲ ಏನಿಗೆ ಏನಿಗೆ ನಾ ಕೂಡ ಸೈಲಿ ಆ ನೋಡಿ ಹಂಗ್ ನಿಂಗೆ ಗೊತ್ತಿಲ್ಲ ಅದು ಚಂದ್ರಾಸ.
ಆ ನೀ ಕುಡಿಯೋದ್ ಬಿಡಿ. ಆ ಏನು ಯಾವ
ಅವ ಚಂದ್ರಾಸ ಅಳುಗ ಏನ್ ಮಾಡ್ಯಾರ ಮಾಡೆ ನನ್ನಂತನೇ ಕುಡ್ಕಾಗಿದ ಅವ.
ಏನ
ಕುಡದ್ಲು ಅಳ್ಗ ಬರ ಬದ್ಲಲ್ಲ ಉಳ್ಗ ಮುಟ್ಯ.
ಯಾರವ ಯಾರ ಎಲ್ಲದ ಕರಿಯವನಿಗೆ ಎಲ್ಲಿವ?
ಅವನ್ ಕೇಳ್ದೆ ಏನಾಯ್ತು ತಮ್ಮ, ಏನಾಯ್ತು ಅಣ್ಣ ಕೇಳ್ದೆ. ಅವ ಹೇಳ್ತೆ ಇಲ್ಲ ನಾ ಸರಿ ಹಾದಿಗೆ ಬಂದೆ, ನೀನೇ ತಪ್ಪು ಹೇಳ್ತೇವೆ, ಇದು ಅಳ್ಗ, ಇದು ಉಳ್ಗ ಅಲ್ಲ ಅಳ್ಗ ಹೇಳ್ತೇವೆ. ಮತ್ತೆ
ಅವ್ರ ಬೋರ್ಡ್ ಉಲ್ಟಾ ಮಾಡ್ರೇನ ಮತ್ತೆ?
ಬೋರ್ಡ್ ಉಲ್ಟಾನೆ ಮಾಡ್ಯಾರಲ್ಲ, ತಾನೇ ಉಲ್ಟಾಗಿಯ ಬೇವರ್ಸಿ ಗಟ್ಟವ.
ಬಾ ಇಲ್ಲಿ. ಎಲ್ಲದ ಎಲ್ಲದ ಇಲ್ಲೇ ಎಲ್ಲಿ ಇರ್ಬೇಕಲ್ಲ.
ಅವನ್ ಬೇಡ, ನೀ ಕುರ್ರಾಗೆ ಮಾತಾಡಿ ನಿಲ್ಲು.
ಏನ್ ಬಾಟ್ಲಿ ತಗೊಂಡೆಲ್ಲ ಸೈಡಿಗೆ ಇವೇನೋ ಬೇಗಾರ ಬುಡ್ಕೆ.
ಬ್ಯಾಗರ್ ಬಿಡ್ಕೊಳ್ಳೋದಿಲ್ಲ ಅವರು, ಉಳುದು ಗದ್ದಲೆ ಗದ್ದಲೆ ಕುಡ್ತಿರು
ಅಲ್ಲೇ ಇವ್ರು ನಾಲ್ಕು ಜನ ಕಾಣ್ತಿದ್ರ ಅವಾಗ ಎಲ್ಲಿಂದ ಬರುವಾಗೆ ಅವರೇ ಆಗ್ಬೇಕು.
ಅವರವರು.
ಏನ್ ಬೇಕು ಅರ್ತಿಂಗ್ ಏನ್ ಬೇಕು ಮತ್ತೆ?
ಕುಡ್ದು ಈಗ ಹೇಳಿತ್ತು ಅರ್ತಿಂಗ್ ಯಾವ್ದದು ಮಣ್ಣು
ಆ ಅವಾಗ ಕೊಟ್ಟಿದ್ ನೋಡ್ಲಿಲ್ಲ ಶೇಂಗಾ, ಮತ್ತೇನ್ ಬೇಕು?
ಸೈಲು ನೀ ಮಾ ಸೈಡ್ ಹೋಗು, ಏನೋ ಬಂದಂಗಾತಿತ್ತು, ಸೈಡ್ ಹೋಗು, ಸೈಡ್ ಹೋಗ್ ನೀನು.
ಹಾ ಯಾಕು ಎಲ್ಲೋ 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 ಎಲ್ಲೋ
ಏ ಮಧ್ಯದಲ್ಲಿ ನಿಲ್ಲಕ್ಕ, ಸೈಡ್ ಹೋಗು. ಏ ನೀ ಸೈಡ್ ಹೋಗು ಅಪ್ಪಾಜಿ.
ಎಲ್ಲಿ ಎಲ್ಲೋ
ದನ ಬಂತ ಆಕಳು ಬಂತೋ ಯಾರು ಬಂತೋ ಗೊತ್ತಾಗ್ತಿಲ್ಲ. ಸೈಡ್ ಹೋಗ್, ಸೈಡ್ ಹೋಗ್, ಸೈಡ್ ಹೋಗ್.
ಎಲ್ಲೋ ಎಲ್ಲ ಕಾಣದಿಲ್ಲ, ಎಲ್ಲೋ
ಎಲ್ಲೋ ಎಲ್ಲಿ ಸತ್ತು ಈಗ ಏದಿತ್ಲು ಅಲ್ಲಿ.
ಕಾಣಕಲ್ಲ ಕಾಣಕಲ್ಲ ಎಲ್ಲೋ.
ನೀ ತಂಡ, ನೀ ಸೈಡ್ ಹೋಗು, ನೋಡುತ್ತೆ ಅರ್ಧ ಬರುಕೋಗ. ನಾ ಸೈಡ್ ಹೋಗ್, ನಾ ನೋಡ್ತೆ ಹೆಂಗಿತ್ತ ನೋಡ್ತೆ, ನೀ ಸೈಡ್ ಹೋಗು.
ಆ ಅಪ್ಪ ಯಾರು, ನೀ ನಾನಾ?
ಇವನ್ ಮನೆ ಹಾಳು ಬೀಳಿರ ಕೊಡಿನ ಕೈಯಲ್ಲಿ ಕ್ವಾರ್ತೇನೆ ಒಂದು. ಸೈಡ್ ಹೋಗ್ ನೀನು. ಇಲ್ಲ ಯಾರು ಬರಲ್ಲ, ಯಾಬದಿ ಹೋಯ್ತದು ಇಲ್ಲ.
ಈ ಬಂದಿದ್ದ ಜಾಗ ಮುಟ್ಲಿಲ್ಲೇನೋ?
ಈ ಜಾಗ ಮುಟ್ಲ ಹಾಕಲಲ್ಲ. ಓಹೋ ಆದಿ ಬಿಡ್ರಿ ಅಣ್ಣ, ಅಣ್ಣ ಮಾತ್ರ ಆದಿ ಬಿಡಿ.
ಈಗ ಹಾದಿ ಬಿಡಿ, ಆಕ ಬರ್ತಿದ್ದ ಆಕ ಬರ್.
ಅದ್ಯಾರು ಆನ ಮನೆ ನಗಡದು ಮಾತ್ರ ಬೆನ್ ತಿಕ್ರಿ. ಏ ಮಾತ್ರ ಬೆನ್ ತಿಕ್ರ ಅದ್ರದ್ದು ಸತ್ತೋಗುದು.
ಯಾರ ಯಾರು ಯಾರು ನೆಗಡ್ತೆ
ಆ ಆಹಾ ಮಾಡ್ತೆ ಸಾಯ್ತಿದು.
ಬಾಯಲ್ಲಿ ನೊಣ ಹಾಕುದ್ ಮತ್ತೆ ಹೇ ಹೇ ಮಾಡಿ ನೆಗಿತೆ
ಬಂತು ಸೈಡ್ ಹೋಗ್, ಸೈಡ್ ಹೋಗ್ ಬಂತು.
ಎಲ್ಲೋ ಏ ಕೆಂಪ್ ಕೆಂಪ್ ಬಂತೆ.
ನಾ ಸೈಡ್ ಹೋಗ್ತೆ ಬಾಟ್ಲಿ
ಖಾಲಿ ಕೊಟ್ರು ಬಡ್ಲಿ ಅಂದಲಾಯ್ತು, ಹಚ್ಚಿ
ಖಾಲಿ ಕೊಟ್ರು ಬಾಟ್ಲಿ ಅಂತ.
आज मांगो न बलम. ಕಣ್ತುಂಬ ನೀರು, ಕಣ್ತುಂಬ ನೀರು, ಕಣ್ತುಂಬ ನೀರು, ಕಣ್ತುಂಬ ನೀರು, ನಿಜವಾಗ್ಲೂ ನಿಜವಾಗ್ಲೂ ನಿಜವಾಗ್ಲೂ. ಯಾರಿಗೆ ಬೇಕ್ರಿ ಸಿಯಾಳು? ಅಲ್ರಿ, ಏನೋ ತೂ ಅನ್ನಕತ್ತೀಯಲ್ಲೇ, ಬರೀ ಸಾರಾಯಿ ಹೊಡೆದು ಏನ್ ಮಾಡ್ತೀವೋ ಮರ್ರಯ್ಯ?
ಬೇಗ ಏನೋ ಮತ್ತೆ
ಸಿಯಾಳ ಕುಡಿಯಲ್ಲ, ಆರೋಗ್ಯನರ ಬಹಳ ಚಲೋ ಇರ್ತೈತ್ರಿ, ಹೌದಿಲ್ಲ? ಆ ಗಂಡ್ಮಗು ಗಂಡ್ಮಗು. ಯಾರ್ರೀ ಇವು ಮಂಗ್ಯಾಗಳು ರಸ್ತ್ಯಾಗ ನಿಂತ್ಕೊಂಡವಲ್ಲ?
ಯಾರಿಗೆ ಮಂಗೆ ಅಂದೆ?
ಅಲ್ರಿ.
ನೀ ಎಲ್ಲಿ ಬಂದೆ? ಎಲ್ಲ ಮಂಗೆ ಆಡ್ತೆ ಯಾರಿಗೆ?
ಯಾರಿಗೆ ಹೇಳ್ತೆ?
ಯಾರಿಗೆ ಹೇಳ್ತೆ ನೀನು?
ನೀ ದನ ಆಗ್ಬಿಟ್ಟಿದೆ
ಏ ಯಾವನಲ್ಲೇ ನೀ ಕುಳ್ಯ?
ಯಾರಿಗೆ ಕುಳ್ಳೆ ಅಂತೆ? ನಂಗ್ ಕುಳ್ಳ ಅಂತೆ. ನಂದು ನೋಡಿದ್ರೆ ನೀ ನೂರೆಂಟಿಗೆ ಹೊಡಿಬೇಕು ಅಲ್ಲ. ಜಾಸ್ತಿ ಮಾತಾಡ್ಬೇಡ.
ಅಂದ್ರ ಅಷ್ಟ್ ದೊಡ್ಡದೈತ್ರಿ ಒಂದು.
ಏನು?
ಅಲ್ಲಲ್ಲ, ನಾನು ಪರ್ಸನಾಲಿಟಿ ಆಟ ಹಂಗೈತಿ ಅಂದ್ರ
ಕಾಲ್ ಕಾಲ್ ಕೊಟ್ರೆ ಈ ಕಡೆ ಮನ್ಸು ಹೊಡಿತಿ.
ಅವ್ರು ನೋಡ್.
ಏ ಇದ್ರಲ್ಲಿ ಕೊಡ ಅಂದ್ರೆ ಮೂರೇ ಬೇಕು ಬಾಟ್ಲಿ. ಹಾ,
ತಗದೆ ಬಿಟ್ಟು ಬಿಡ್ತೀನಿ ಹಂಗ. ಅಲ್ಲಲ್ಲೇ ಓಡಾಡ ರಸ್ತ್ಯಾಗ ಹೆಣ್ಮಕ್ಳಿಗೆ ಅಡ್ಡ ತಡಿಬೇಕತ್ತಿರಲ್ಲ ನೀವೇನು
ಹಾ ಹಾ
ನಿಂಗೆ ಯಾರು ಅಡ್ಡ ಇಟ್ಕೊಂಡ್ರು?
ತಂದೆ ಮಕ್ಕ.
ಅಲ್ಲ, ನಿಂಗೆ ಯಾರು ಅಡ್ಡ ಇಟ್ಕೊಂಡರು? ನಿನ್ ಪಾಡಿ ನಿಂಗೆ ಹೋಗಾಗಲ್ಲ.
ನೋಡಿ, ಅಲ್ಲಿ ಎಷ್ಟೋ ದಾರಿ, ಅಲ್ಲಿ ಹೋಗಿ, ಇಲ್ಲಾಂದ್ರೆ ಇಲ್ಲಿಂದ ಹೋಗ.
ಈ ಪಿಂಡ್ರಿ ಮಗಂದ ಬಾಳ ಜಾಸ್ತಿ ಆತು.
ನೀ ಹೆಂಗ್ ಗೊತ್ತೇ, ಹಿಂಗ್ ಗೊತ್ತೇ, ಹಂಗ್ ಗೊತ್ತೇ, ಹೆಂಗ್ ಗೊತ್ತೇ, ಹಂಗೆ ಹೋಗು.
ಏ ನೀ ಏನ ಮಾಡ್ತೀಯ ಎಲ್ಲೇ ರಸ್ತ್ಯಾಗ ನಿಂತ್ಕೊಂಡು? ಅಲ್ಲ ಪಾಪು.
ಪಾಪು ಈ ಬದಿಂತೆ ಮುಟ್ಟಂಗಿಲ್ಲ, ಈ ಬಂತೆ ಬರೀಕಿದ್ದು ಇದೇ ಸರಿ ಇತ್ ನೋಡಿ,
ಬೇಡ ಬೇಡ, ಮುಂದಿದ್ದರ ಮೆಟ್ಟಿ ಕೌತೆ ಬೀಳೋದು ಅದು.
ಇದು ಸರಿ ಇತ್ತು. ಹಾ
ಮುಂದಿದ್ದಾರೆ ಮೆಟ್ಟಿ ಕೌತೆ ಬೀಳೋದು. ಗದ್ದೆ ಗದ್ದೆ ಉಡಿದ್ ಲೆಕ್ಕನೆ ಮತ್ತೆ.
ಏ
ಹೌದಾ ಪಾಪ ಪೊರ್ಗಳಿರಲ್ಲ ಮೈಟಾಕೋದ್ ಮತ್ತೆ ನೀರ್
ಏ
ಹೋರ್ಗಳ ಕುರ್ರೆಗೆ ಲೇನ್ಗಂತೇಳಿ ಹೆಸರು ಗುಂಡಾಗೋಗರು ಮತ್ತೆ.
ಮೇಲೆ ಮೆಟಾಕದೆ ಇರಂಗಿಲ್ಲ ಅವರು. ಹೌದು.
ಏ ಪಿಂಡ್ರಿ ನಿಂದ್ರು.
ಹಾ,
ಅಲ್ಲಲ್ಲೇ ನೀವ್ ಯಾರು?
ಹಾ
ನೀವು ತಂದಿ ಮಗ ಇಬ್ರು ಈ ನಮ್ಮನಿ ಎಣ್ಣಿ ಹೊಡ್ಕೊಂಡು ತೂರಾಡ್ತಿದ್ರಲ್ಲ
ಯಾರು
ಕಣಿಗೆ ನೋಡ್ಕೊಂಡು ಹೊಡೆದಿರ ನಿಂಗು?
ಯಾಕ
ನಾ ತಂದೆ ಮಕ್ಕಳಲ್ಲ, ನಾ ಕೆಲ್ಸದವ.
ಮತ್ತ?
ಕೆಲ್ಸ ಅವ್ ಕೆಲ್ಸ ನಾ ಮತ್ತೆ ಅವ ತಂದೆ ಮಗ ಆದ್ರೆ ಮತ್ ನನ್ನ ಪರಿಸ್ಥಿತಿ ಬೇಡ. ಚಾದಲ್ಲಿ ವಿಷ ಕುಡ್ದ ಬೇವರ್ಸಿ ಪೊರ ನೋಡ್,
ಹೌದು, ಹಂಗೈತು ಮತ್ತ ಇದ್ರದ್ದು.
ಮತ್ತೆ
ಅಲ್ಲಲ್ಲೇ ಅಂದ್ರೆ ನೀವೇನ್ ಕೆಲಸ ಮಾಡ್ತೀರಿ?
ಕಣ್ಣಿಗೇನು ಹೊಟ್ಟೆ ಮುಳು ಹೊಡೆದಿದ್ದೇನೋ?
ಕಪ್ಪಡ ಸೆಳೆದು ಏನ್ ಮಾಡ್ತೆ?
ಏನ ಏನ
ಸೆಳಿತೆ
ಸೆಳೆದಿದ್ರೆ ಸೆಳಿ ಬಾ.
ಏ
ಕಾಣುದಿಲ್ಲ ಕಾಣುದಿಲ್ಲ ನೋಡ್, ಯಾವ್ಯಾವ ಬಳೆ ನೋಡ್. ಮೇಯ ಕಲಿಪಾಯ್.
ಅಂದ್ರ ಬಳಿ ವ್ಯಾಪಾರ ಮಾಡ್ತೀರಾ ಅಂತ?
ಹೌದು
ಇಟ್ಟತ್ ಕಣ್ಣೇನಾಗಿತ್ತು?
ಹೌದಿಲ್ಲ, ಯಾವ ಯಾವ ತರದ ಬಳೆ ಐತ್ರಿ ನಿಮ್ಮ ಹತ್ರ?
ನೋಡು, ಕಾಣುದಿಲ್ಲ.
ಹಾ? ಏ ನನಗ್ ಕಾಣ್ತೈತಲ್ಲೇ, ಚಲೋ ತಂಗ ಬಿಡಿಸ್ ಹೇಳು ಬಾಯಾಗ.
ಹಾ
ಯಾವ್ದ್ ಯಾವ್ದೈತಿ, ಯಾವ ನಮ್ನಿ ಡಿಸೈನ್ ಐತಿ?
ಮಿಯಾ ಖಲೀಫಾ ಹಾಕುದೈತಿ, ಸನ್ನಿ ಲಿಯೋನ್ ಹಾಕುದೈತಿ, ನಿಂಗೆ ಯಾವ ಬೇಕು ಹೇಳು.
ಹಾ
ಏ ನಮ್ಮ ಅವಾಗ ಯಾರೋ ಹಾಕಿದವ ಹಳಗಾವ್ ಮುಡ್ದವ
ಯಾರವ?
ಚಂದ್ರಾಸ ಅವಂದು ಬಳೆ ಐತ್ ನೋಡಿದೆ.
ಚಂದ್ರೇಶನ ಬಳೆ ಐತಿ ಅಂದ್ಮೇಲೆ ನನಗ ಅವಂದ ಬೇಕ್ರಿ.
ಹೌದು ಮತ್ತ, ಯಾಕಂದ್ರ ನಾವ ಏ ಎಲ್ಲಿ ಕೈ ಹಾಕಿ ಹರ್ಕೊಂತಿ ಅಲ್ಲ, ತೋರ್ಸಲ್ಲ ಬಳಿ.
ಯಾರು ಬ ನೋಡಿ ನಿಂಗೆ ಯಾವ ಬೇಕು ನೋಡು.
ಈ ನಡ ಬರ್ತೈತಲ್ಲ, ಇದ ಕೊಟ್ಬಿಡ.
ಹ್ಮ್
ಸಾವ್ಕಾಶ್.
ಒಳಗಿತ್ಲದ ಹ್ಞೂ ನಮ್ಮ ಕೆಲ್ಸದವ, ಇದ್ರ ಮಾಲೀಕ ಅವನು ಅವನು.
ಕೆಲ್ಸವ ಇದ್ರ ಮಾಲೀಕ ಅಂದ್ರ ನೀವ
ಹೌದೌದೌದು ಹೌದು.
ಹಾ
ತಪ್ಪಾತ್ರಿ.
ಹಾ
ಇದು ಹ್ಯಾಂಗ್ ಕೊಡ್ತೀರಿ?
ಇದು ಹೆಂಗೆ ಕೊಡೋದು? ಕೈಯಲ್ಲಿ ಕೊಡ್ತೀನಿ. ಮತ್ತೆ ಹೆಂಗೆ ಕೊಡ್ಬೇಕು?
ಏ ಹಂಗಲ್ಲಲೇ, ಇದ
ಏ ಯಾರಿಗೆ ಹೊಡಿತೆ? ನಾಳೆ ಅಪ್ಪ ಮಾತ್ರ ನೋಡು, ಹೊಡಿ ಮಾತ್ರ ಅದಕ್ಕೆ.
ಅಪ್ಪ ಯಾರ ಮಗ ಯಾರ ಇದ್ರಾಗ?
ಏ ಅಯ್ಯೋ
ಆ
ಯಾಕಂದ್ರೆ ಇವಂದು ಒಂದಿಟ್ಟು ದೊಡ್ಡದೈತಪ್ಪ.
ಏ ಅಪ್ಪ ಮಾತ್ರ ನೋಡು, ಅದು ಅದಕ್ಕೆ ಮಾತ್ರ ಹೊಡಿ.
ಏನು ಏ ಅಪ್ಪ ಹೇಳ್ಬೇಡ ನಾವು ಆಚೆ ಹೋಗಿ ಸಾಯ ಮರೆ.
ಮತ್ತೇನು ಹೇಳುದು? ಕೆಪ್ಪ.
ಅಪ್ಪ ಹೇಳ್ಬೇಡ, ನೋಡಿ ಹೆಂಗ್ ಕಾಣ್ತಿ.
ಹಾ ಹಾ ಆಯ್ತು, ಸಾವ್ಕಾರ ಅಂತೆ ಆಗುದ.
ಹಾ
ಹಾ ಸಾವ್ಕಾರ ಮಾತ್ರ ನೋಡಿರಿ, ಅದು ನಂಗೆ ಹೊಡಿತ ಹೊಡಿತಿದ್ದು ಪದೇ ಪದೇ, ಅದಕ್ಕೆ ಅದು ಹೊಡಿತ ಹೊಡಿತಿ ನಂಗೆ.
ಯಾರು ಅವಳಿಗೆ ಸಾಯ ಬರತಿ, ಆ ಕಡೆ ಹೋಗಿ ಸಾಯ, ನಾ ಮಾತಾಡ್ ಸಾಯ್ತಿಲ್ಲಿ.
ಏ ನೀಗೇನು ಅರ್ಜೆಂಟ್ ಇತ್ತ ಮನೆ ಹೋಗು.
ಅರ್ಜೆಂಟ್ ಇದ್ದ ಮನೆಗೆ
ಏ ಬಳಿ ವ್ಯಾಪಾರ ಆಗ್ಬೇಕು ನನ್ಗ ಲಗುನ.
ಬಳೆ ಯಾರು ನೀ ಮಾರೋಳು? ಓ ಮಾರೋಳು ನಾನು.
ಮಾರೋಣ ನೀ ಯಾರು ಮಾರೋಳು?
ಹಿಡ್ಕೊಂಡ್ ಸಾಯ್ರ.
ಹಾ ಯಾವ್ದು ಬೇಕು ನೋಡಿರಿ ಮಾತ್ರೆ.
ಬಳೆ ಬಳೆ ಹೋದ್ರೆ ಆಗ್ತದೆ, ಹೋಗ್ಲಿಲ್ಲ ಅದ್ರ ನಮ್ಗೇನು?
ನಮ್ಗೆ
ಶ್ರೀದೇವಿ ಬಳಿ ಕೊಡಲ್ಲ.
ಆ
ಯಾವುದು?
ಶ್ರೀದೇವಿ
ಶ್ರೀದೇವಿ.
ಶ್ರೀದೇವಿ ಎಲ್ಲಿತ್ತ ಒಳಗಿದ್ದಾನು?
ಶ್ರೀದೇವಿ ಬರ್ಲ ಮನೆ ಕೊಡಿತು
ಹಾ ಬರ್ಲಲ್ಲ ಅದ
ಅವ್ರ ಅವ್ವ ಕೊಡ.
ಬರ್ಲದು ಮನೆಗಿರು ನಾಲ್ಕೈದು ದಿನ ತ್ರಾಸ ಆಗ್ತದೆ.
ಏ ನೀವೇನ್ ವ್ಯಾಪಾರ ಮಾಡ್ತಿರೋ ಮತ್ತ?
ಬಳೆ ವ್ಯಾಪಾರ ಮತ್ತೆ ವ್ಯಾಪಾರ ನೀ ಏನ್ ತಗೊಂಬಂದಿ?
ನಾ ಏನ್ ಹೊತ್ಕೊಂಡ್ ಬಂದಿನ?
ಏನು ಮುಚ್ಕೊ ಬಂದೆ?
ತೋರ್ಸೆ ಮುಚ್ಕೊಂಬಂದಿ ಹೆಂಗ್ ಕಾಣೋದು ಹೊತ್ತಿಗೆ?
ತೆಗಿ ತೆಗಿ ಮಾತ್ರೆ.
ಆ
ಇದ್ಯಾವ್ದು?
ಯಾಕ?
ಯಾರೋ ಫಸ್ಟಿಗೆ ಹೊಡೆದಾಕಿರ್ಲ ಸಾಯಿಲಿ. ಮೂರು ಶಿವಳಕ್ಕೊಂದೆರಡು ಕಣೆ ಸಾಯಿಲಿ.
ಅದು ಮರತಿ
ಇದೇನ್ ಹೇಳೋದ್ ಮಾತ್ರ ನೋಡಿರಿ ಸಾಯಿಲಿ. ಅಯ್ಯಯ್ಯೋ ಇತ್ತಾತ ನಂಗೆ ಬೇಡ, ಗೆಟ್ ಔಟ್, ಮತ್ತೆ ಬೇಡ ನಂಗೆ.
ಏ ಇದ್ರಾಗ ಬಡದ್ ಬಿಡ್ತೀನಿ. ಯಾಕ ಏನಾಗೈತ? ಚಲೋ ಐತಲ್ಲೇ.
ಚಲೋ ಐತಿ ಮತ್ತೆ
ಅಲ್ಲನು ಅದಲ್ಲ, ಇದೇನ್ ಚಲೋ ಇದೇನ್ ಚಲೋ ನೋಡು, ಬಾಟ್ಲಿನ ಹೋಗ್ತಿದ್ದೀಗ ಒಳಗೆ.
ಏನ್ ಮಾಡೋದು ನಿಮ್ಮಂತಾರ?
ಏನ್ ಚಲೋ ಐತಿದು?
ಒಳಗೆ ಒಳಗೇನು ಹಕ್ಕಿದೇನೋ
ಆ
ಏ ಆ ನಮ್ಮನೆ ಬೆರಳೆಲ್ಲ ಹಾಕಬೇಡ ನೀ.
ಕಾಣ್ತಿದ್ದಿಲ್ಲಲ್ಲ. ಆ ಬಾ ಬಾ ನೀ ಬಾ ನೀ ಬಾ
ಬಿಡ್ರ ಅವನ ಬಾಯಿಗೆ ಬಿಡ್ರು.
ಏ ಏ ಪಾಪ, ಏ ಪಾಪ, ಅಪ್ಪ ಮಾತ್ರ ಮುಂದ್ ಬಾ, ನಿಂಗೆ ಕೆಲಕ್ಕಾಗುದಿಲ್ಲ ಅಲ್ಲ, ಮಾತ್ರ ಮುಂದ್ ಬಾ.
ಬಾ ಮುಂದ್ ಬಾ.
ಇಡಿ ಇಡಿ ಮಾತ್ರ ಇಡಿ ತಕ. ಯಪ್ಪ ಯಾ ನಮನಿ ಚೆನ್ನೋ ಸತ್ತವ ನೋಡು, ಬೇವರ್ಸಿ ಗೆಟ್ಟರು ಬಾಯ್ ಬರ್ಲಾನು ದೊಡ್ಡ ಕೇಳಿತಿರು.
ಕಾಣಲ್ಲ ನೋಡಿ ನೋಡಿ ಇಲ್ಲಿ ಬಾ. ಹೊಂಡ ನೋಡ್ಕೊಂಡು ಗುಂಗಾಗೆ ಇದೆ ಈ ಹೊಂಡ ನೋಡ್ಕೊಂಡು ಓ ಮಾಡ್ತೆ.
ಅಯ್ಯೋ
ಬಾ ಬಾ ಮುಂದ್ ಬಾ.
ಪಾಪ. ಏ ಯಾಕಂಗ ಬಡ್ಕೊಂತೀರ? ಪಾಪ ಅವನಿಗೆ ಏನೋ ಒಂದ್ ನಮೂನಿ ಆಗ್ತೈತಲ್ಲಿ.
ಅವನು ನಿನ್ ನೋಡ್ಕೊಂಡು ಹ್ಞೂ ಹ್ಞೂ ಮಾಡ್ದೆ.
ಮುಂದರ ಬಾರೋ ಇಲ್ಲಿ.
ಏ ಏನ್ ಮಾತಾಡೋದಿದ್ ಮಾತಾಡ್ರು ಸಾಯ್ಲಿ.
ಹೋಗ್ಲಿಲ್ಲ, ಸಿಯಾಳ್ ತಗೊಳಲ್ಲ.
ಆ
ಇಲ್ಲ,
ಸಿಯಾಳ.
ಹೆಂಗ್ ಒಂದು
ಒಂದ್ಸಲ ಗೆಟ್ ಔಟ್ ಅಂದ್ಮೇಲೆ ಗೆಟ್ ಔಟ್ ಅದು, ಮತ್ತೆ ತಕೊಂಬೋದಿಲ್ಲ.
ಏ ಇವ್ರಿಗೆ ಎತ್ತು ಬಡದು ಬಿಡ್ತೀನಿ ಈಗ ನಾ.
ನಿಂಗೆ ಬಳೆ ಬೇಕೇನ್ ಬೇಡ ಅಷ್ಟು ಹೇಳು.
ಬಳಿ ಬೇಕಾ?
ಯಾವ್ದು?
ಅಪ್ಪ ನೋಡು ಹೆಂಗ್ಸ್ರು ಬಂದು ಯಾರ ಮನೆ ಮಳ್ಳರ್ಸ ಐತೆ ಬೇವರ್ಸಿಗೆ ತವ. ಅಲ್ಲ, ಅದು ಬಡ್ದು ಬಿಡ್ತಿ ಹೇಳ್ದಂಗೆ ನಿಂಗೆ ಹೊಡಕ್ ಬರೋದಿಲ್ಲ.
ಆ
ಹಾ, ಅದು ಬಡ್ದು ಬಿಡ್ತಿ ಹೇಳ್ದಾಗ ನಿಂಗೆ ಹೊಡಕ್ ಆಗೋದಿಲ್ಲ.
ನೀ ಯಾರ ಮಗ ಏನ್ ಕೆಲ್ಸದವ?
ಕೆಲ್ಸದವಾದ್ರೆ ನೀವು ಹೊಡಿಬೇಕಲ್ಲ, ದೊಡ್ಡವನಿ ಅಂತಕ್ಕೆ ಕಪ್ಪಡ ಸುಳಿಕಿವೆ. ನೀ ದೊಡ್ಡವ ಇದ್ರ ಮೇಲೆ ಯಾರು ಹೊಡಿತಾರೆ ಅಂದ್ಮೇಲೆ ಹೊಡಿಬೇಕು. ಹೆಂಗ್ಸ್ರು ನೋಡ್ಕೊಂಡ್ ಮಳ್ಳಾಗೋದಿಲ್ಲ ಯಾವಾಗೂ.
ನಾ ನಾ ಕಪಡೆ ಸೆಳಿತೀನಿ, ನೀವು ಒಣಸು ಬರ್ತಿ. ಏ ನಾ ಕಪಡೆ ಸೆಳಿತೀನಿ, ಒಣಸು ಬರ್ತಿ.
ಒಣಸುಕ್ ನಾ ಬರುದಿಲ್ಲ, ಕೈಯೇ ಮುಟ್ಟುದಿಲ್ಲ ನಂಗೆ. ನೀನೇ ಒಣಸ್ಕೊಂಬೋದದು.
ಆದ್ರೂ ಯಾ ನಮೂನಿ ಎಗರಾಡುತ್ತದು.
ದೊಡ್ಡ ಮೆಣಸಿನ್ಕಾಯಿ ಇದ್ದಾನೆ ಮತ್ತೆ ನೋಡು, ಮಾತನ್ನ ನೋಡಿ, ಎರಡು ದೊಡ್ಡ ಮಾತು.
ಮೆಣಸಿನಕಾಯಿ ದೊಡ್ಡದೈತಲ್ಲಿ,
ಬಾಡಲು ಕೊಡ್ತೇಗೆ.
ಬೆಳವಣಿಗೆ ಆಟ ಇರೋದಂಗ. ಹೋಗ್ಲಿ ಬಿಡಲ್ಲ.
ಹಾ
ಈಗ ನಾನು ಸಿಯಾಳ್ ತಗೊಳ್ತೀನಿ, ಬಳಿ ಬೇಕು
ಇಲ್ಲ, ಗೆಟ್ ಔಟ್.
ಬೇಡ ಬೇಡ ಬೇಡ, ಈ ಶೇಹ ಅಂತೂ ಬೇಡ.
ಆ ಬಳೆ ಮಾಲೀಕ ನಾನು, ನೀ ಅವನಿಗೆ ಕೇಳೋದಲ್ಲ ನಂಗೆ ಕೇಳು. ಇಲ್ತ ಬಳಿತ.
ಹೆಂಗ ಮಾಡಿರ ಡಜನ್ ಕೊಡೋದಕ್ಕ?
ಅಯ್ಯೋ, ಓಲ್ಡ್ ಮಕ್ಕಿಗೆ ಅರವತ್ತು ರೂಪಾಯಿ ಅಲ್ಲ ಇಲ್ಲಿ.
ಏ
ಅದಲ್ಲ, ನಮ್ದು ಸೊ ಇದ್ದಾರು ಬರ್ಬೇಡ, ಒಂದ್ ಬಾಟ್ಲಿಯಾರು ಬರ್ಬೇಡ ಅಪ್ಪ ಅಮ್ಮಗೆ.
ಒಂದ್ ಬಾಟ್ಲಿ ಬರ್ಬೇಡ.
ಆ ಆ, ಏ ಅಪ್ಪ ಮಗಲ್ಲ, sorry sorry madam, I love ಅಲ್ಲ, I love ಅಲ್ಲ, ಸಾರಿ.
ಏ ಏನೇನು?
ಏನಂತಲೇ
ಏ ಬಾಯ್ ಮಿಸ್ಟೇಕ್. ಇಲ್ಲೋಡು, ನಿಲ್ಲು, ಮಾತಾಡಿ ಮಾತಾಡಿ.
ಇದು ಬಾಯ್ ಮಿಸ್ಟೇಕ್ ಅಲ್ಲ ಇದು.
ಅದಲ್ಲ ಅದಲ್ಲ, ನಿಲ್ಲು.
ಹಾ
ಓಲ್ಡ್ ಮಂಕಿಗೆ ಅರವತ್ತು, ಈ ಬಳಿ ಎಂಬತ್ತು ಕೊಟ್ರೆ ಆಗುದು, ಇಪ್ಪತ್ತು ರೂಪಾಯಿ ಖರ್ಚಿಗೆ. ಏನ್ ಹೇಳುದು, ಸೈಡ್ ಹಿಂಗೆ ಕುರ್ಕುರಿ ಪ್ಯಾಕೆಟ್ ಲೈಸ್ ಹೇಳಕ್ಕೆ.
ಏ ನಿಮ್ ಬಾಯಾಗ ಮಣ್ಣು ಹಾಕ್ಲಿ.
ಎಂಬತ್ತು ರೂಪಾಯಿ ಬೇಡ.
ಹಾ
ಸಾಯಿಲ್ಲ, ಆಚೆ ಹೋಗಿ ಸಾಯಿ, ನಾ ಮಾತಾಡ್ತೀನಿ ತಡಿ, ಹೇಳ್ತೀನಿ ತಡಿ.
ಇಲ್ಲ, ರೇಟ್ ನೀನೇ ಮಾಡು ತಗ, ಎಟ್ಟು ಕೊಡ್ತೆ ಇದಕ್ಕೆ?
ನೀ ಹೇಳ್ಕೊಡ್ತೆ
ಏ
ಎಟ್ ಕೊಡ್ತಿದ್ ನೋಡ್ ಬನ್ನಿ, ನೋಡ್ ಬನ್ನಿ, ಕೆನ್ನ ಮನೆ ಕೊಡ್ತೆ ಈಗ ಅದಕ್ಕೆ.
ಫಸ್ಟಿಗೆ ಫಸ್ಟಿಗೆ ಐವತ್ತು ಐವತ್ತು ಹೇಳು.
ಏ ಏ ಎಟ್ ಕೊಡ್ತೆ?
ಕಡೆ ಸಾವುಕಾರಿಗೆ ಲವ್ ಮಾಡ್ತೀನಿ ಅಂದ್ರಲ್ಲ, ಫ್ರೀ.
ಆ ಅದ್ರ ಮೇಲೆ ಇನ್ನೊಂದು ಹತ್ತಿಟ್ಟು ಕೊಡ್ತಾನವ.
ಏ ಅಮಾಸೆ ಎಲ್ಲ ಇವತ್ತೆ ಕಾಕಿ ಕೊಡ್ದಂಗ್ ಮಾಡ್ತೀಯ?
ಯಾರು ಹುಡುಗಿ ಏನೋ?
ಇವತ್ತು ಅಮಾಸೆ ಎಲ್ಲ ಕಾಕಿ ಕೊಡ್ದಂಗ್ ಮಾಡ್ತೀಯಲ್ಲೋ? ಯಾರೋ ಆ ನಮೂನೆ ಕೇಳಿದ್ದೆ ದೊಡ್ಡ ಶಬ್ದವ.
ಯಾರು ಲವರಿಗೆ ಹಾಕ್ಲಿಕ್ಕೇನೋ ಬಳೆ? ಬಾ ಇಲ್ಲಿ ಬಾ, ತಗೊಂಡು ಬಾ, ನಿಂಗೆ ಫ್ರೀ ಕೊಡ್ತೇ ಬಾ.
ಹೇಳಿ ಹೇಳಿ ಒಂದ್ ಡಜನ್ ತಗ, ನಿಂಗೆ ಇಕ್ಕೋದಿಲ್ಲ, ಹಂಗ್ ಖಾಲಿ ಆಗುದಿಲ್ಲ ಇಲ್ಲಿ. ನಮ್ಮಪ್ಪ ನಾನು ಬಿಸಿಲಲ್ಲಿ ಸಾಗುದಿಲ್ಲ.
ಹೌದು,
ಹಾ ಬಾ, ಅದಕ್ಕೆ ಏನು? ಏ ಎಟ್ಟು ರೇಟ್ ಮಾಡ್ತೆ ನೀ?
ಏ ಏನ್ ಮಾತಾಡ್ ಸಾಯ್ತೀರ?
ರೇಟ್ ಎಟ್ ಮಾಡ್ತೆ ಹೇಳು.
ಏ ನಾ ಸಿಯೇಳು ಐವತ್ತು ರೂಪಾಯಿ ಮಾಡ್ತೀನ.
ನಿನ್ ಹೇಳು ಸಾಯಿಲೆ, ಇಲ್ಲಿ ಹೇಳಿ.
ನಿನ್ ಸಿಯಾರ್ ಬೇಡ ಅನ್ನೋದು ನೋಡು, ನೀರೇ ಇಲ್ಲ ಅದು, ಎಲ್ಲ
ಇದಕ್ಕೆ ಇದಕ್ಕೆ ನೀ ಎಟ್ಟು ಕೊಡ್ತೆ ಒಂದ್ ಡಜನ್ಗೆ?
ನೀವ್ ಹೆಂಗ ಮಾಡಿರ ಅದನ್ನ?
ಒಣಗಿದೆ.
ನಾ ಇದಕ್ಕೆ ನೂರು ರೂಪಾಯಿ.
ನೂರು ರೂಪಾಯಿ?
ಹಾ
ಏ ಅದ್ರಾಗ ಏನೈತಿ ಅಂದ್ಮ ನೂರು ರೂಪಾಯಿ ಮಾಡಿಯ ನೋಡ, ಐವತ್ತು ರೂಪಾಯಿ.
ಹಾ ಆಯ್ತಾ, ನಿನ್ ಒಳಗೆ ಎಷ್ಟು?
ನಾನು ಸಿಯೇಳು ಐವತ್ತು.
ಐವತ್ತು. ಅದಕ್ಕೆ ಹೆಂಗ ಐವತ್ತು ಮಾಡಿದೆ ಹೋಲ್ ಅದಕ್ಕೆ?
ಆ
ಏನು ಇಲ್ಲ, ಅದು ಒಡೆದು ಬಿದ್ದಿದ್ದು ಅದಕ್ಕೂ.
ತಡಿ, ಏನಿತ್ತ ಏನಿತ್ತ ಅಗಲ ಏನ್ ಅಗಲ ಐತ?
ಕಣ್ಣ ಕಾಣ್ಲಿಲ್ಲ ಯಾರೋ ಅದು ಏನೋ ಅಂದ ಕಣವ.
ಬಾ ಇಲ್ಲಿ ತೋರ್ಸ್ ಬಾ, ಬಾರ ರಾಹುಲ ಬಾ, ನೋಡಿ ನಿಂಗೆ ಬಾ.
ಬಾಳ ನೋಡಿದ ನಾವು ಅಗ್ಲದ ಅದಕ್ಕ.
ರಾಶಿ ನೋಡ್ದ ಇರ್ಬೇಕು.
ಆ ರಾಹುಲ ಎಲ್ಲಿದನವ?
ಅವೇ ಎಲ್ಲಿ ಹೋಗಿದ್ದಾನೆ?
ಇದೆ ಇದೆ ಮೊಬೈಲ್ ಮೊಬೈಲ್ ಮೇಲೆ ಕೊಡ್ತೀವಿ ಈಗ ನಿಂಗೆ.
ಮೊಬೈಲ್ ಇಟ್ಕೊಂಡ್ ಕೂತೆ.
ಏ ಹೆಂಗ್ ಮಾಡ್ಕೊಡ್ತೀಯ ಇವಾಗ?
ಅಸಹ್ಯ.
ಲಾಸ್ಟ್, ನನಗೂ ಬೇಡ ನಿನಗೂ ಬೇಡ, ಇಲ್ಲ ರಾಹುಲ್ ಹತ್ರ ಹೋಗ್ಬಿಡ್ತೀನಿ.
ಯಾರ ರಾಹುಲ? ಆಯ್ತಾ ಹೋಗೋ, ಕಾಚಿ ಮುಗೀತ ಒಂದು.
ಅವನ ಜೊತೆ ಹೋದ್ರೆ ಕತಿ ಮುಗೀತ್ ನಿಂದು. ನೀನು ಕಾಣುದಿಲ್ಲ, ಇವ್ರು ಕಾಣುದಿಲ್ಲ.
ಏ ಹೆಂಗ್ ಮಾಡ್ಕೊಡ್ತೀಯ?
ಅದಕ್ಕೆ ಎಂಬತ್ತು ಎಂಬತ್ತಿತ್ತು.
ಎಂಬತ್ತು?
ಆ ನನ್ನ ನಮ್ದು ನಮ್ಮ ಸಾವುಕಾರಿಗೆಲ್ಲ ಮದುವೆ ಆದ್ರೆ ಫ್ರೀ ಕೊಡ್ತೀವಿ ಬೇಕಾದ್ರೆ.
ಯಾರು ನೀ ಸಾವ್ಕಾರ?
ಇದೇ
ಇವನ್ನ ಮದ್ವೆ ಆದ್ರೆ ಫ್ರೀ ಕೊಡ್ತಿ?
ಹಾ
ಹೌದು.
ಅಯ್ಯೋ, ಯಾರಿಗುಂಟು ಯಾರಿಗಿಲ್ಲ ರೀ ಇದು. ನಿಮ್ಮ ಸಾವ್ಕಾರನ ಮದ್ವೆ ಆದ್ರೆ ನನಗೆ ಬಳಿ ಫ್ರೀ.
ಹಾ,
ಹಾ ಒಟ್ಟು ಅಲ್ಲ ಮತ್ತೆ ಒಂದೇ ಡಜನು.
ಒಂದೇ ಡಜನ್ ಒಟ್ಟು ಇಲ್ಲ.
ಒಟ್ಟು ಮುಟ್ಟರ ಹಾಕಕ್ ಹೋಗ್ಬೇಡ, ನಮಗೂ ಬೇಕದು.
ಒಂದಾ ಡಜನಿಗೆ ಈ ಖರಾಬು ಮುಖನ ಮಾ ಮದ್ವೆ
ಆ
ಖರಾಬು ಇಲ್ತ ಏ ತಗೊಂಬಾದು ತಾದು ಖರಾಬು ಇಲ್ಲ, ಏನ್ ಮಾಡ್ತೆ?
ಆಗಬೇಕಾ? ಹೋಗ್ಲಿ ಬಿಡ್ರಿ, ಬಂದಿರೋದಾದ್ರೆ ಯಾಕೆ ಬಿಡಬೇಕು? ಏನಾರ ಮಾಡ್ಬಿಟ್ಟೆ ಹೆಂಗಾರ ಬುಟ್ಟಿಗೆ ಹಾಕೊಂಡು ಬಳೆ ಖರೀದಿ ಮಾಡ್ಕೊಂಡು ಹೋದ್ರಾತ. ಹೋಗ್ಲಿ ಬಿಡ, ನಿನ್ನ ಮಾತಿನ ಒಪ್ಕೊಂಡಿದ್ದೀನ, ನಿಮ್ಮ ಸಾವ್ಕಾರನ ಮದ್ವೆ ಆಗ್ತೀನ.
ಹಾ
ಹಂಗಾದ್ರೆ ಒಂದ್ಸತಿ I love ಹೇಳು.
I love you too.
ಸಾವ್ಕಾರ್ ಸಾವ್ಕಾರ್, ನೀ ಹಿಂಗ್ ಮಾಡು ನೋಡ್ರಿ ನಂಗೆ ಹೆದ್ರಿಕೆ ಆತಿದ್ದು.
ಹಂಗಾದ್ರೆ
ನಂಗಂತ ಕೊಟ್ಟಿದ್ದೆ ಕೆನೆ ಮನೆ
ಹಂಗಾದ್ರೆ ತಡ ಯಾಕೆ?
ಅಮಸಿ ಲಿಂಬು ಮಿಡ್ದಂಗ್ ಮಿಟ್ಟಿ ಕೂದಂಗೆ ಜಪ್.
ಏ ನಿಂತ್ಕೊಳ್ಳಲ್ಲ ಪಿಂಡ್ರಿ.
ಅಪ್ ನೀ ಅಟ್ಟು ನೀ ಅಟ್ಟು ನಂಗೆ ಹೆದ್ರಿಕೆ ಆತಿದ್ದು. ಇಲ್ಲಿ ದೊಡ್ಡ ಬೆಟ್ಟ ಆಟ ಬರುತ್ತೆ.
ಈಗ ಏ ನಮ್ಮ ಮದ್ವೆ ಫಿಕ್ಸ್ ಆದ್ಮೇಲೆ ನಾವು ಜಾಸ್ತಿ ಹೊತ್ತಿರಬಾರ್ದ.
ಹೌದು.
ಹಾ
ಇಲ್ಲ ಹೊರಪಣ ಹೊಡೆಯೋಣ ಅಂಬತ್ತ.
ಶಟ್ಪಟ್ಟು.
ಇಲ್ಲ, ನಾ ಹೋತೆ, ನಾ ಮನೆಗೆ ಹೋತೆ, ನಂಗೆ ಮೆಟ್ಟಿಗ್ತೀರಿ ಇವ್ರು ಸಾಯ್ತು.
ಏ.
ವಾಟಿಕ ಶಾಂಪು ಹಚ್ಚಿ ತೊಳೆದಾಳ.